ನಾವು ಯೂಟ್ಯೂಬಲ್ಲಿ ಸಕ್ಸಸ್ ಆಗಬೇಕು ಅಂದರೆ, ದುಡ್ಡು ಮಾಡಬೇಕು, ಯಶಸ್ಸು ಪಡಿಬೇಕು ಅಂದರೆ ನಾವು ಕಲಿತಾ ಇರಬೇಕಾಗ್ತದೆ. ಯೂಟ್ಯೂಬೇ ಅಂತಲ್ಲ, ಯಾವುದೇ ಫೀಲ್ಡಲ್ಲೂ ನಾವು ಯಶಸ್ವಿಯಾಗಬೇಕಂದ್ರೆ ನಾವು ಅಪ್ಗ್ರೇಡ್ ಆಗ್ತಾ ಇರಬೇಕು, ನಮ್ಮ ಯೋಗ್ಯತೆನ ಹೆಚ್ಚಿಸ್ಕೊಳ್ತಾ ಇರಬೇಕಾಗ್ತದೆ. ಎಲ್ಲಿಯಾದರೂ ಮುಟ್ಟಬೇಕು ಅಂದರೆ ನಾವು ಆ ದಾರಿನ ಸರಿಯಾಗಿ ಅರ್ಥ ಮಾಡ್ಕೊಂಡಿರಬೇಕು. ಯೂಟ್ಯೂಬಲ್ಲಿ ನನಗೆ ವ್ಯೂಸ್ ಬರ್ತಾಯಿಲ್ಲ, ನನ್ನ ವಾಚ್ ಟೈಮ್ ಕಂಪ್ಲೀಟ್ ಆಗ್ತಾಯಿಲ್ಲ, ನನಗೆ ಸಬ್ಸ್ಕ್ರೈಬರ್ ಬರ್ತಾಯಿಲ್ಲ ಅಂದರೆ ನೀವು ನನಗೆ ಸಪೋರ್ಟ್ ಮಾಡಿ, ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ. ಅಥವಾ ಯಾರಿಗಾದರೂ ದುಡ್ಡು ಕೊಟ್ಟು ಪ್ರಮೋಷನ್ ಮಾಡ್ಕೊಳ್ಳೋದು ಚಾನಲ್ ಬಗ್ಗೆ, ಇದು ಜಾಸ್ತಿ ದಿವಸ ನಡೆಯಲ್ಲ. ಇಲ್ಲಿ ನಾನು ವಾಚ್ ಟೈಮ್ ಜಾಸ್ತಿ ಮಾಡ್ಕೊಳ್ಳೋದು ಹೇಗೆ, ವ್ಯೂಸ್ ತರಿಸೋದು ಹೇಗೆ, ಸಬ್ಸ್ಕ್ರೈಬರ್ ಜಾಸ್ತಿ ಮಾಡ್ಕೊಳ್ಳೋದು ಹೇಗೆ, ಇದ್ರ ಬಗ್ಗೆ ಏನೂ ಹೇಳಲ್ಲ. ಇದ್ರ ಬಗ್ಗೆ ತುಂಬ ಜನ ತುಂಬ ಹೇಳಿದ್ದಾರೆ. ಯಾವುದೇ ಯೂಟ್ಯೂಬರು ಮೇನ್ ಸೀಕ್ರೆಟ್ ನಿಮ್ಗೆ ಹೇಳಲ್ಲ. ಒಂದೇ ವಿಷಯನ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಮಾಡಿ ಹೇಳ್ತಾ ಇರ್ಬೋದು. ಅಬ್ಬಬ್ಬ ಅಂದರೆ ನಿಮಗೆ ತಮ್ಮಲ್ಲಿ ಈ ರೀತಿ ಮಾಡಿ, ಡಿಸ್ಕ್ರಿಪ್ಷನ್ ಈ ರೀತಿ ಬರೀರಿ, ಟ್ಯಾಗ್ ಈ ರೀತಿ ಹಾಕಿ, ಮೊಬೈಲ್ ಈ ರೀತಿ ಹಿಡ್ಕೊಳ್ಳಿ, ಕ್ಯಾಮರಾ ಅದು ತಗೊಳ್ಳಿ, ಮೈಕ್ ಇದು ತಗೊಳ್ಳಿ ಅಂತ ಈ ರೀತಿ ಹೇಳ್ಬೋದು. ವ್ಯೂಸ್ ಜಾಸ್ತಿ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳೋರು ವ್ಯೂಸೇ ಅವರ ಹಿಂದಿನ ಕೆಲವೊಂದು ವೀಡಿಯೋ ನೋಡಿದ್ರೆ ನಮ್ಗೆ ಗೊತ್ತಾಗ್ತದೆ, ಅವ್ರ ಚಾನಲಲ್ಲೇ ವ್ಯೂಸ್ ಬಂದಿರಲ್ಲ, ಆದರೆ ವ್ಯೂಸ್ ಜಾಸ್ತಿ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ತಾ ಇರ್ತಾರೆ. ನಾನಿಲ್ಲಿ ಯೂಟ್ಯೂಬ್ ಬಗ್ಗೆ ಏನೂ ಹೇಳಲ್ಲ, ಯಾಕಂದರೆ ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ನಾನಿಲ್ಲಿ ಮೇನ್ ವಿಷಯದ ಬಗ್ಗೆ, ಇದನ್ನು ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೇ ಆದರೆ views, subscriber, watch time complete ಆಗೋದ್ರಲ್ಲಿ ಸಂದೇಹನೇ ಇಲ್ಲ, ಹಾಗೇ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ, ದುಡ್ಡು ಬರುತ್ತೆ. ಕೊನೆಯಲ್ಲಿ ನಿಮಗೆ ನಾನು ದುಡ್ಡು ಯಾವ್ಯಾವ ರೀತಿ ಬರುತ್ತೆ ಅಂತಲೂ ಹೇಳ್ತೀನಿ. ಈ ಸೋಷಿಯಲ್ ಮೀಡ್ಯಾದಲ್ಲಿ, ಅದರಲ್ಲೂ ಯೂಟ್ಯೂಬಲ್ಲಿ ನಮಗೆ ದುಡ್ಡು ಮಾಡಲಿಕ್ಕೆ ತುಂಬ ಅವಕಾಶ ಇದೆ. ಹಾಗಂತ ದುಡ್ಡು ಮಾಡೋದು ಈಸಿ ಅಂತಲೂ ಅಲ್ಲ. ಯಾಕಂದರೆ ಒಂದು ಅಂದಾಜಿನ ಪ್ರಕಾರ ಎಂಟು ಕೋಟಿ ಯೂಟ್ಯೂಬ್ ಕ್ರಿಯೇಟರ್ ಇದ್ದಾರೆ. ಅದರಲ್ಲಿ ಒಂದು ಲಕ್ಷ ಐವತ್ತು ಸಾವಿರ, ಒಂದೂವರೆ ಲಕ್ಷ ಜನ ಮಾತ್ರ ಚಾನಲ್ ಮಾನಿಟೈಸ್ ಮಾಡಿಕೊಂಡು ಒಂದು ಇನ್ಕಮ್ನ ಜನ್ರೇಟ್ ಮಾಡ್ತಾ ಇರುವಂಥವ್ರು, ದುಡ್ಡನ್ನ ದುಡಿತಾ ಇರುವಂಥವ್ರು, ಸಕ್ಸಸ್ ಆಗಿರುವಂಥವ್ರು. ಬಾಕಿ ಎಲ್ಲ ಯಾರು? ನೀವು ನನಗೆ ಸಪೋರ್ಟ್ ಮಾಡಿ, ನನ್ನ ವ್ಯೂಸ್ ಬರ್ತಾಯಿಲ್ಲ, ಸಬ್ಸ್ಕ್ರೈಬರ್ ಇಲ್ಲ, ನನ್ನ ಚಾನಲ್ನ ಪ್ರಮೋಟ್ ಮಾಡಿ, ಅಥವಾ ಎಲ್ಲ ಸೋಷಿಯಲ್ ಮೀಡಿಯಾ ಅಕೌಂಟ್ ಥರ ಇದು ಒಂದು ಅಕೌಂಟ್ ಅನ್ನೋ ಥರ ಮಾಡಿರುವಂಥವ್ರು. ಯೂಟ್ಯೂಬ್ ಚಾನಲ್ ಇದೆ, ಏನು ಬೇಕೋ ಅದನ್ನು ಅಪ್ಲೋಡ್ ಮಾಡ್ತಾ ಇರುವಂಥವ್ರು, ಯೂಟ್ಯೂಬಲ್ಲಿ ಈಸಿಯಾಗಿ ಹಣ ಮಾಡ್ಬೋದು ಅಂತ ನಂಬ್ಕೊಂಡಿರುವಂಥವ್ರು, ಯಾವುದೋ ಒಂದು ವಿಡಿಯೋ ವೈರಲ್ ಆಗಿಬಿಡ್ತದೆ, ದುಡ್ಡು ಆಗಿಬಿಡ್ತದೆ ಅಂತ ಅಂದ್ಕೊಂಡಿರುವಂಥವ್ರು. ಅಂದರೆ ಇಂಟರ್ನೆಟಲ್ಲಿ ಈಸಿಯಾಗಿ ಹಣ ಮಾಡ್ಬೋದು ಅಂತ ಏನು ನೀವು ತಿಳ್ಕೊಂಡಿದ್ರೆ ಅದು ಅಷ್ಟು ಸುಲಭ ಅಲ್ಲ. ಹಣ ಮಾಡೋದು ಎಲ್ಲಿಯೇ ಆಗಲಿ ಅಷ್ಟು ಸುಲಭ ಅಲ್ಲ. ಅದಕ್ಕೆ ಒಂದು ಯೋಗ್ಯತೆ ಬೆಳೆಸ್ಕೋಬೇಕಾಗ್ತದೆ. ಹಾಗಾಗಿ ಯೂಟ್ಯೂಬ್ ಚಾನಲ್ ಮಾಡಿಬಿಟ್ರೆ ದುಡ್ಡು ಬರ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಅನ್ನೋ ಭ್ರಮೆಯಿಂದ ಹೊರಬನ್ನಿ. ಹಾಗಂತ ನಿಮ್ಮನ್ನು ಡಿಮೋಟಿವೇಟ್ ಮಾಡ್ತಾ ಇಲ್ಲ. ಇಲ್ಲಿ ನಾನು ಮುಖ್ಯವಾಗಿ ಒಂದು ವಿಷಯನ ಹೇಳಿ ಹೊರಟಿದ್ದೀನಿ, ಅದನ್ನು ಅರ್ಥ ಮಾಡ್ಕೊಳ್ಳೋಣ. ಯಾಕಂದರೆ ಯೂಟ್ಯೂಬ್ ಗ್ರೋವಿಂಗ್ ಇಂಡಸ್ಟ್ರಿ ಆಗಿರೋದ್ರಿಂದ ಇದ್ರ ಬಗ್ಗೆ ನಾವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಜಾಸ್ತಿ ದುಡ್ಡು ಪಡಿಬೋದು, ದುಡ್ಡು ಮಾಡ್ಬೋದು. ಮೊದಲು ಒಂದು ಪ್ರಶ್ನೆ ಕೇಳ್ತೀನಿ, ಅದನ್ನು ಉತ್ತರಿಸಿ. ನೀವು ಕಂಟೆಂಟ್ ಕ್ರಿಯೇಟರ್ ಯೂಟ್ಯೂಬು ಚಾನಲ್ನ ಯಾಕೆ ಕ್ರಿಯೇಟ್ ಮಾಡಿದ್ದೀರಾ?
ನೀವು ಹೇಳ್ಬೋದು ದುಡ್ಡು ಮಾಡಬೇಕು, ಯಶಸ್ವಿ ಆಗಬೇಕು, ಕಾರು ಬಂಗ್ಲೆ ಎಲ್ಲ ತಗೋಬೇಕು ಅಂತ. ನಮಗೆ ಯಶಸ್ವಿಯಾದವರ ಕಾರು ಬಂಗ್ಲೆ ಅಷ್ಟೇ ಕಾಣುತ್ತೆ ಹೊರತು ಅದರ ಹಿಂದೆ ಅವರು ಪಟ್ಟ ಶ್ರಮ ಏನಿದೆ, ಕಷ್ಟ ಏನಿದೆ ಅದು ಕಾಣಲ್ಲ. ನಾವು ಬೇರೆಯವರ ಯಶಸ್ಸನ್ನು ನೋಡಿಬಿಟ್ಟು ಅವರು ಯೂಟ್ಯೂಬಲ್ಲಿ ಫೇಮಸ್ ಆಗಿದ್ದಾರೆ, ನಾವು ಆಗ್ಬೋದು ಅಂತ ಆ ಭ್ರಮೆಯಿಂದ ಬಂದರೆ ನಾವು ಸಕ್ಸಸ್ ಆಗಲಿಕ್ಕಾಗಲ್ಲ. ಯಾಕೆಂದರೆ ನೀವೇನೇ ಮಾಡಬೇಕಂದ್ರು ನೀವು ಒಂದು ಚಾನಲ್ ಕ್ರಿಯೇಟ್ ಮಾಡಿ ಏನು ಕಂಟೆಂಟ್ ಮಾಡ್ತೀರೋ ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ನಾನು ಕಂಟೆಂಟ್ ಕ್ರಿಯೇಟ್ ಯಾಕೆ ಮಾಡ್ತಾಯಿದ್ದೀನಿ, ನಿಮ್ಮ ವಾಯ್ ಏನು, ನೀವು ಜನರ ಯಾವ ಸಮಸ್ಯೆಗೆ ಪರಿಹಾರ ಕೊಡ್ತಾಯಿದ್ದೀರಾ, ಅವ್ರ ಜೀವನದಲ್ಲಿ ಏನು ವ್ಯಾಲ್ಯೂ ಆ್ಯಡ್ ಮಾಡ್ತಾಯಿದ್ದೀರಾ, ಜನರ ಯಾವ ಸಮಸ್ಯೆಗೆ ಉತ್ತರ ನಿಮ್ಮ ವಿಡಿಯೋ ಮೂಲಕ ಕೊಟ್ಟು ನಿಮ್ಗೆ ರಾತ್ರಿ ಒಳ್ಳೆ ನಿದ್ದೆ ಬರುತ್ತೆ, ಜನರಿಗೆ ಯಾವ ವಿಡಿಯೋ ಕೊಡಬೇಕು, ಅವ್ರ ಜೀವನದಲ್ಲಿ ವ್ಯಾಲ್ಯೂ ಆ್ಯಡ್ ಮಾಡಬೇಕು ಅಂತ ನೀವು ಬೆಳಗ್ಗೆ ಎದ್ದೇಳ್ತೀರಾ, ಏನು ನಿಮ್ಮ ಆಸಕ್ತಿ, ಆ ವಾಯ್ ನಿಮ್ಗೆ ಗೊತ್ತಿಲ್ಲ ಅಂದರೆ, ನೀವು ಯಾಕೆ ಮಾಡ್ತಾಯಿದ್ದೀರಾ ಅಂತ ನಿಮ್ಗೆ ಕ್ಲಿಯರ್ ಇಲ್ಲ ಅಂದರೆ ನೀವು ಯೂಟ್ಯೂಬಲ್ಲಿ ಸಕ್ಸಸ್ ಆಗಲಿಕ್ಕಾಗಲ್ಲ. ನಿಮ್ಮ ವಾಯ್ ಯಾಕೆ ಮಾಡ್ತಾಯಿದ್ದೀನಿ ಅನ್ನೋದು ಕ್ಲಿಯರ್ ಇಲ್ಲ ಅಂದರೆ ನಿಮಗೆ ಮಧ್ಯದಲ್ಲಿ ಬೇಜಾರಾಗುತ್ತೆ, ಬಿಟ್ಬಿಡೋಣ ಅನಿಸುತ್ತೆ, ಅಲ್ಲಿ ಇಲ್ಲಿ ಕಾಮೆಂಟ್ ಹಾಕ್ತಾ ಕೂತ್ಕೊಳ್ತೀರ, ನನಗೆ ವ್ಯೂಸ್ ಬರ್ತಾಯಿಲ್ಲ, ಏನು ಮಾಡೋದು, ವಾಚ್ ಟೈಮ್ ಕಂಪ್ಲೀಟ್ ಆಗ್ತಾಯಿಲ್ಲ, ಏನು ಮಾಡೋದು, ಈ ರೀತಿಯ ಕಾಮೆಂಟ್ಗಳನ್ನು ಹಾಕ್ಕೊಂಡು ಕೂತ್ಕೊಂಡಿರ್ತೀರ ಬೇರೆ ಬೇರೆಯವರ ಚಾನಲ್ನಲ್ಲಿ. ನನಗೂ ಹಾಗೆ ಆಗ್ತಿತ್ತು, ಆದರೆ ನನಗೆ ನನ್ನ ವೈ ಕ್ಲಿಯರ್ ಇತ್ತು. ನಾನು ಡಿಸೆಂಬರಲ್ಲಿ ಮೂವತ್ತೊಂದಕ್ಕೆ ಚಾನಲ್ ಕ್ರಿಯೇಟ್ ಮಾಡಿದ್ದೆ. ಕರೆಕ್ಟಾಗಿ ಒಂದು ವರ್ಷ ಆಯಿತು, ನಾನ್ನೂರ ಐವತ್ತು ವೀಡಿಯೋ ಮಾಡಿದ್ದೀನಿ. ಕರೆಕ್ಟಾಗಿ ಒಂದು ವರ್ಷದಲ್ಲೇ ನನ್ನ ಚಾನಲ್ ಹಾಫ್ ಮಾನಿಟೈಸೇಷನ್ ಆಯಿತು. ಅಂದರೆ ಜಾಯಿನ್ ಬಟನು, ಸೂಪರು, thanks ಅಂತೇನಿದೆಯಲ್ಲ ಇದು ಇದೆಲ್ಲ ಆ್ಯಕ್ಟಿವೇಟ್ ಆಯಿತು. ನನಗೂ ಒಂದೊಂದು ಸಲ ಜನ ನೋಡ್ತಾ ಇಲ್ಲ, ಜನರಿಗೆ ಇಷ್ಟ ಇಲ್ವೇನೋ ಅಂತ ಅನಿಸೋದು. ಆದರೆ ನನ್ನ ವೈ ನನಗೆ ಕ್ಲಿಯರ್ ಇತ್ತು, ನನ್ನ ಉದ್ದೇಶ ನನಗೆ ಸ್ಪಷ್ಟ ಇದೆ. ಹಾಗಾಗಿ ನಾನೆಲ್ಲೂ ಡಿಸ್ಟರ್ಬ್ ಆಗಲಿಲ್ಲ. ನಾನು ಇವತ್ತಿಗೂ ನಮ್ಮ ಫ್ರೆಂಡ್ಸ್ ಆಗಲಿ, ರಿಲೇಷನ್ ಆಗಲಿ, ನಮ್ಮ ಅಕ್ಕಪಕ್ಕದವ್ರ ಹತ್ರ ನಾನು ಚಾನಲ್ ಮಾಡಿದ್ದೀನಿ, ನನ್ನ ವೀಡಿಯೋ ನೋಡಿ ಅಂತ ಎಲ್ಲೂ ಹೇಳಿಲ್ಲ. ಯಾಕಂದರೆ ನಾವು ಯಾರಿಗಾದರೂ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ ನೋಡಿ ಅಂದರೆ ಯಾರೂ ನೋಡಲ್ಲ. ಅವ್ರಿಗೇನು ಅವಶ್ಯಕತೆ ಇದೆಯೋ ಅದನ್ನು ಅವ್ರು ಹುಡ್ಕೊಂಡು ಹೋಗ್ತಾರೆ. ನಾನು ಮನಸ್ಸಿನ ಬಗ್ಗೆ, ಆಧ್ಯಾತ್ಮದ ಬಗ್ಗೆ ವೀಡಿಯೋ ಮಾಡ್ತಾಯಿರ್ತೀನಿ. ಆ ರೀತಿಯ ವೀಡಿಯೋಗಳನ್ನು ಕನ್ನಡದಲ್ಲಿರಲಿ, ಹಿಂದಿಲಿರಲಿ, ಇಂಗ್ಲೀಷಲ್ಲಿರಲಿ, ತೆಲುಗುದಲ್ಲಿರಲಿ ಹುಡ್ಕೊಂಡೋಗಿ ನೋಡ್ತೀನಿ. ಅದೇ ಅವ್ರ ಕಂಟೆಂಟಲ್ಲಿ ದಮ್ಮಿಲ್ಲ, ಹೇಳಿದ್ದೇ ಹೇಳ್ತಾ ಇರ್ತಾರಂದರೆ ಮತ್ತು ಅವ್ರ ಚಾನಲ್ ನಾನು ಹೋಗೋದೇ ಇಲ್ಲ. ಇದು ಎಲ್ಲರೂ ಮಾಡ್ತಾರೆ. ಮುಖ್ಯವಾಗಿ ಏನಂದರೆ ನಮ್ಮ ಕಂಟೆಂಟಲ್ಲಿ ದಮ್ ಇರಬೇಕು, ನಮ್ಮ ವೈ ಕ್ಲಿಯರ್ ಇರಬೇಕು. ನಿಮ್ಮ ವೈ ಕ್ಲಿಯರ್ ಇಲ್ಲ ಅಂದರೆ ನೀವು ವಾಟ್ ಏನು ಮಾಡಬೇಕು ಅಂತ ನಿಮ್ಗೆ ಗೊತ್ತಾಗಲ್ಲ. ನೀವು ಒಂದು ಸಲ ಈ ವಿಡಿಯೋ ಮಾಡ್ತೀರಾ, ಒಂದು ಸಲ ಇನ್ನೊಂದು ಯಾವುದೋ ವಿಡಿಯೋ ಮಾಡ್ತೀರಾ, ಈಗ ಇದನ್ನು ಟ್ರೆಂಡ್ ಇದೆ ಇದನ್ನು ಮಾಡೋಣ ಅಂತ ಇನ್ನೊಂದಕ್ಕೆ ಟ್ರೈ ಮಾಡ್ತೀರಾ. ಈ ರೀತಿ ಅಲ್ಲಿ ಇಲ್ಲಿ ಅಲಿತಾನೆ ಇರ್ತೀರಾ, ಯಾವುದ್ಯಾವುದೋ ವಿಡಿಯೋ ಮಾಡ್ತಾನೆ ಇರ್ತೀರಾ, ವ್ಯೂಸ್ ಬರಲ್ಲ. ನಿಮಗೆ ಯಾಕೆ ಮಾಡ್ತಾಯಿದ್ದೀನಿ ವೈ ಸ್ಪಷ್ಟತೆ ಇದ್ದರೆ ಏನು ಮಾಡಬೇಕನ್ನೋದು ಅರಿವಾಗುತ್ತೆ.
ಯಾವುದೇ ಒಂದು ಟಾಪಿಕ್ನ ಹಿಡ್ಕೊಂಡು ಅದ್ರ ಮೇಲೆ ಡಿಫ್ರೆಂಟಾಗಿ ಕೆಲಸ ಮಾಡ್ತಾ ಬನ್ನಿ, ಚಾನಲ್ ಗ್ರೋ ಆಗ್ತದೆ. ಒಂದು ದಿವಸ ಮೋಟಿವೇಶನು, ಒಂದು ದಿವಸ ಸ್ಪಿರಿಚುವಲ್ಲು, ಒಂದು ದಿವಸ ಟೆಕ್ಕು, ಒಂದು ದಿವಸ ಮೆಡಿಕಲ್ಲು, ಇನ್ನೊಂದು ದಿವಸ ಇನ್ನೇನೋ ಮಾಡಿಕೊಂಡು ಏನೇನೋ ಮಾಡಿಕೊಂಡು ಕೂತ್ಕೊಂಡ್ರೆ ಜನ ನೋಡಲ್ಲ. ನೀವು ಒಂದರಲ್ಲಿ ಎಕ್ಸ್ಪರ್ಟ್ ಆಗಬೇಕು. ಈ ಮೆಡಿಕಲಲ್ಲಿ ಕಾಂಪಿಟೇಷನ್ ಇದೆ, ಆದರೆ ಜನರಲ್ ಸರ್ಜನಿಗಿಂತ ಸ್ಪೆಷಲಿಸ್ಟ್ ಇರ್ತಾರಲ್ಲ, heart specialist, E N T specialist, ಅಂಥವ್ರ ಹತ್ರನೇ ಜಾಸ್ತಿ ಜನ ಹೋಗ್ತಾರೆ, ಅವರು ಜಾಸ್ತಿ ಬಿಲ್ ಮಾಡ್ತಾರೆ. ಯಾಕಂದರೆ ಅವರು ಒಂದರಲ್ಲಿ ಎಕ್ಸ್ಪರ್ಟ್ ಆಗಿರ್ತಾರೆ. ಹಾಗಾಗಿ ನಾವು ಇಲ್ಲಿ ನಮ್ಮ ಕಂಟೆಂಟ್ ಮೇಲೆ ಮೇನ್ ಫೋಕಸ್ ಮಾಡಬೇಕು. ನಿಮ್ಮ ಕಂಟೆಂಟಲ್ಲಿ ದಮ್ಮಿದ್ರೆ ಸಬ್ಸ್ಕ್ರೈಬರ್ ಬರ್ತಾರೆ, ವ್ಯೂಸು ಬರುತ್ತೆ, ವಾಚ್ ಟೈಮು ಕಂಪ್ಲೀಟ್ ಆಗ್ತದೆ. ನೀವು ತಮ್ನೇಲ್ ಚೆನ್ನಾಗಿ ಮಾಡಿ ಒಳಗಡೆ ಕಂಟೆಂಟಲ್ಲಿ ದಮ್ಮಿಲ್ಲ ಅಂದರೆ ಜನ ಮತ್ತೊಂದು ಸಲ ನಿಮ್ಮ ಚಾನಲಿಗೆ ಬರಲ್ಲ, ಇದು ಪಕ್ಕ. ಇದು ಯಾವ ರೀತಿ ಅರ್ಥ ಮಾಡ್ಕೋಬೋದಂದರೆ, ನೀವೊಂದು ಹೋಟ್ಲಿಗೆ ಹೋಗ್ತೀರ, ಹೋಟ್ಲು ಹೊರಗಡೆಯಿಂದ ಚೆನ್ನಾಗಿರ್ತದೆ, ಒಳಗಡೆ ಹೋಗಿ ನೀವು ತಿಂಡಿ ತಿಂದಾಗ ಅಥವಾ ಊಟ ಮಾಡಿದಾಗ ಆ ಊಟ ಚೆನ್ನಾಗಿಲ್ಲ ಅಂದರೆ ನೀವು ಮತ್ತೊಂದು ಸಲ ಅಲ್ಲಿ ಹೋಗ್ತೀರಾ? ನೀವು ಹೋಗೋದಿರಲಿ, ಮತ್ತೊಂದು ನಾಲ್ಕು ಜನರಿಗೆ ಹೇಳ್ತೀರಾ ಅಲ್ಲಿ ಹೋಗಬೇಡ ಅಂತ. ಅದೇ ರೀತಿ ನಿಮ್ಮ ಚಾನಲಲ್ಲೂ ಸಹ ಅದೇ ರೀತಿ ಆಗೋದು. ಆ ಹೋಟ್ಲಲ್ಲಿ ಏನಾದರೂ ಊಟ ಚೆನ್ನಾಗಿದ್ದರೆ ನೀವು ನಾಲ್ಕು ಜನರಿಗೆ ಶೇರ್ ಮಾಡ್ತೀರಾ, ನಾಲ್ಕು ಜನರಿಗೆ ಹೇಳ್ತೀರಾ ಅಲ್ಲಿ ಹೋಗಿ ಊಟ ಮಾಡ್ಕೊಬನ್ನಿ ಚೆನ್ನಾಗಿದೆ ಅಂತ. ಇದೇ ಮೇನ್ ಸೀಕ್ರೆಟು. ಕಂಟೆಂಟ್ ಮೇಲೆ ಫೋಕಸ್ ಮಾಡಿ. ಒಂದೇ ದಿವಸದಲ್ಲಿ ವೈರಲ್ ಆಗಿಬಿಡ್ಬೇಕು ಆ ರೀತಿ ಎಲ್ಲ ಆಗಲ್ಲ. ಇವತ್ತು ವೈರಲ್ ಆದಂಥವರು ಎಷ್ಟೋ ಜನ ನಮ್ಗೆ ನೆನಪೇ ಇಲ್ಲ, ಅದು ಕೆಲ್ಸಕ್ಕೆ ಬರಲ್ಲ. ಮೇನ್ ಅಂದರೆ ನೀವು ಕಲಿಬೇಕು, ಕಲಿತಾ ನೀವು ಅಪ್ಡೇಟ್ ಆಗ್ತಾ ಅದ್ರ ಬಗ್ಗೆ ಇನ್ನೂ ರಿಸರ್ಚ್ ಮಾಡ್ತಾ ಒಂದು ಟಾಪಿಕ್ ಮೇಲೆ ಕಂಟ್ರೋಲ್ ತಗೋಬೇಕು. ಆವಾಗಲೇ ನೀವು ಒಬ್ಬ ಯೂಟ್ಯೂಬರಾಗಿ ಅದರಿಂದ ಸ್ವಲ್ಪ ದುಡ್ಡು ಮಾಡಬಹುದು. ಏನು ಗೊತ್ತಾ, ನಿಮ್ಮ ವೀಡಿಯೋ ನೋಡಿದಾಗ ಜನರಿಗೆ ಅವರ ಇಮೋಷನ್ ಟ್ರಿಗರ್ ಆಗಬೇಕು, ಅವರು ನಗಬೇಕು, ಅಥವಾ ಅವ್ರಿಗೆ ಒಂದು ಏನಾದರೂ ಬೆಂಕಿ ಒಳಗಡೆಯಿಂದ ಒಂದು ಮೋಟಿವೇಶನ್ ಬರಬೇಕು, ಅವ್ರ ಜೀವನದಲ್ಲಿ ಏನಾದರೂ ಒಂದು ವ್ಯಾಲ್ಯೂ ಆ್ಯಡ್ ಆಗಬೇಕು, ಅವ್ರಿಗೇನಾದರೂ ಒಂದು ಪರಿಹಾರ ಸಿಕ್ಕೋ ಹಾಗಿರಬೇಕು. ಅವರಿಗೆ ಇಮೋಷನ್ ಟ್ರಿಗರ್ ಆಗಿಲ್ಲ ಅಂದರೆ ಅವ್ರು ನಿಮ್ಮ ವೀಡಿಯೋ ನೋಡಲ್ಲ. ಆಮೇಲೆ ವೀಡಿಯೋ ಮಾಡಬೇಕಾದ್ರೆ ಹೇಳಿದ್ದನ್ನೇ ಹೇಳ್ತಾ ಇರಬಾರ್ದು, ರಿಪಿಟೇಷನ್ ಮಾಡಬಾರ್ದು. ಯಾಕಂದರೆ ಅಲ್ಲಿ ಬ್ಯಾಕ್ ಬಟನ್ ಇರುತ್ತೆ, ಅವ್ರು ರಿಪೀಟ್ ಮಾಡಲಿಕ್ಕೆ ಆಪ್ಷನ್ ಇರುತ್ತೆ. ನೀವೇ ಪದೇ ಪದೇ ಅದನ್ನೇ ಹೇಳಬೇಕಂತಿಲ್ಲ. ನೀವು ಒಂದು ವಿಷಯನ, ಸಣ್ಣ ವಿಷಯನ ಜಗಾಡ್ಕೊಂಡು ಅದನ್ನು ಹತ್ತು ನಿಮಿಷನೋ ಅರ್ಧ ಗಂಟೆನೋ ಮಾಡೋ ಅವಶ್ಯಕತೆಯೇ ಇಲ್ಲ. ಜನರಿಗೆ ಅರ್ಥ ಆಗಿಬಿಡ್ತದೆ, ಅವರು ಬುದ್ಧಿವಂತರಿದ್ದಾರೆ. ಆದಷ್ಟು ಚಿಕ್ಕದಾಗಿ ಶಾರ್ಟಾಗಿ ನಿಮ್ಮ ವಿಷಯನ, ಕಂಟೆಂಟ್ನ ಡಿಲಿವರಿ ಮಾಡೋದನ್ನು ನೀವು ಕಲ್ತ್ಕೋಬೇಕಾಗ್ತದೆ. ವಿಡಿಯೋ ಲೆಂತ್ ಜಾಸ್ತಿ ಆಗಲಿ ಅಂತ, ಡ್ಯೂರೇಷನ್ ಜಾಸ್ತಿ ಆಗಲಿ ಅಂತ ನೀವು ಅದನ್ನು ಎಳಿತಾ ಕೂತ್ಕೊಂಡ್ರೆ ಅದನ್ನು ನೋಡ್ತಾ ಕೂತ್ಕೊಳ್ಳೋಷ್ಟು ದಡ್ರಲ್ಲ, ಸ್ಕ್ರೋಲ್ ಮಾಡ್ಕೊಂಡು ಮುಂದೆ ಹೋಗ್ಬಿಡ್ತಾರೆ. ಹಾಗಾಗಿ ನಿಮ್ಮ ಕಂಟೆಂಟ್ ಮೇಲೆ ಫೋಕಸ್ ಮಾಡಿ. ನೀವು ವಿಡಿಯೋ ದೊಡ್ಡದಾಗಿ ಮಾಡಬೇಕು, ಅದರಲ್ಲಿ ಜಾಸ್ತಿ ಆ್ಯಡ್ ರನ್ ಆಗಬೇಕು, ಅದರಿಂದ ಇನ್ಕಮ್ ಜನ್ರೇಟ್ ಮಾಡಬೇಕು. ಬರೀ ಆ್ಯಡಿಂದನೇ ಜನ್ರೇಟ್ ಆಗುತ್ತೆ ಅಂತಲ್ಲ, ನಿಮ್ಮ ಹತ್ರ ಜನ ಇದ್ದಾರೆ, ಅವರಿಗೆ ನಾಲೆಜ್ ಬೇಕು, ಕೋರ್ಸ್ ಬೇಕು, ಪ್ರಾಡಕ್ಟ್ ಬೇಕು, ಟೀಚಿಂಗ್ ಬೇಕು, ಕ್ಲಾಸ್ ಬೇಕು, ಕೌನ್ಸಿಲಿಂಗ್ ಬೇಕು, ನಿಮ್ಮ ಜೊತೆ ಮಾತಾಡಬೇಕು. ಅವ್ರಿಗೆ ನೀವು ಏನು ವ್ಯಾಲ್ಯೂ ಕೊಡ್ತೀರಾ ಅದು ಮುಖ್ಯ. ನೀವೇನಾದರೂ ಒಳ್ಳೆ ವ್ಯಾಲ್ಯೂ ಕೊಟ್ಟರೆ ನಿಮಗೆ ಇನ್ಕಮ್ ಸಮೇತ ಅವರಿಂದ ಆಗುತ್ತೆ. ಉದಾಹರಣೆಗೆ ನಿಮ್ಮ ಹತ್ರ ಹತ್ತು ಸಾವಿರ ಫಾಲೋವರ್ಸ್ ಇದ್ದರೆ ಅದರಲ್ಲಿ ಒಂದು ಸಾವಿರ ಜನ ನಿಮ್ಗೆ ನೂರು ನೂರು ರೂಪಾಯಿ ಕೊಟ್ಟರು ಒಂದು ಲಕ್ಷ ಆಗುತ್ತೆ. ಅವ್ರು ನಿಮ್ಗೆ ನೂರು ರೂಪಾಯಿ ಕೊಡಬೇಕಂದ್ರೂ ನೀವು ಅವ್ರಿಗೆ ಏನು ಕೊಡ್ಲಿಕ್ಕೆ ರೆಡಿ ಇದ್ದೀರಾ? ನಿಮ್ಮ ಹತ್ರ ಏನಿದೆ ಪರಿಹಾರ? ನೀವು ನಿಮ್ಮ ಕಂಟೆಂಟ್ ಮುಖಾಂತರ ಜನರಿಗೆ ಏನು ಕೊಡ್ತಾ ಇದ್ದೀರಾ? ಅವ್ರ ಜೀವನದಲ್ಲಿ ಏನಾದರೂ ವ್ಯಾಲ್ಯೂ ಆ್ಯಡ್ ಆಗ್ತಾ ಇದೆಯಾ? ಅವ್ರ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇದೆಯಾ? ಅದು ಮುಖ್ಯ ಆಗ್ತದೆ. ಹಾಗಂತ ದುಡ್ಡು ಮಾಡೋದು ಈಸಿನಾ? ಅದೂ ಇಲ್ಲ. ಜನ ನಿಮಗೆ ನೂರು ರೂಪಾಯಿ ಕೊಡಬೇಕಂದ್ರೂ ನಿಮ್ಮ ಮೇಲೆ ಒಂದು ನಂಬಿಕೆ ಇರಬೇಕು, ಟ್ರಸ್ಟ್ ಇರಬೇಕು, ನಿಮ್ಮ ಕಂಟೆಂಟಲ್ಲೇ ದಮ್ ಇರಬೇಕು. ನೀವು ಹಾಗೋ ಹೀಗೋ ಮಾಡಿ ಒಂದು ಸಲ ಅವ್ರನ್ನ ಯಾಮಾರಿಸ್ಬೋದು, ಅವರಿಂದ ನೂರು ರೂಪಾಯಿ ತಗೋಬೋದು. ನಿಮ್ಮ ಕಂಟೆಂಟಲ್ಲಿ ದಮ್ಮಿಲ್ಲ ಅಂದರೆ ಮತ್ತೊಂದು ಸಲ ನಿಮ್ಮ ಹತ್ರ ಅವರು ಬರಲ್ಲ. ಅದೇ ಅವರಿಗೆ ವ್ಯಾಲ್ಯೂ ಆ್ಯಡ್ ಆಗಿದೆ, ನೂರು ರೂಪಾಯಿಗಿಂತ ಸಾವಿರ ರೂಪಾಯಿದೆ ನಮ್ಗೆ ಸಿಕ್ಕಿದೆ ಅಂತಂದರೆ ಇನ್ನೊಂದು ಸಲನೂ ಕೊಡ್ತಾರೆ. ನೀವಿನ್ನೂ ಚೆನ್ನಾಗಿ ಅವ್ರ ಜೀವನದಲ್ಲಿ ವ್ಯಾಲ್ಯೂ ಡೆಲಿವರಿ ಮಾಡೋದನ್ನು ಕಲ್ತ್ಕೊಂಡ್ರೆ, ಒಳ್ಳೊಳ್ಳೆ ನಾಲೆಜನ್ನು ಕೊಟ್ಟರೆ ನೂರಲ್ಲ ಐದುನೂರು ಕೊಡ್ತಾರೆ, ಸಾವಿರನೂ ಕೊಡ್ತಾರೆ. ಹಾಗಾಗಿ ಇಡೀ ವಿಡಿಯೋದ ಸಮರಿ ಹೇಳಬೇಕಂದ್ರೆ ನೀವು ನಿಮ್ಮ ಕಂಟೆಂಟ್ ಮೇಲೆ ಫೋಕಸ್ ಮಾಡ್ಕೊಬನ್ನಿ. ಆರು ತಿಂಗಳು ಒಂದು ವರ್ಷ ಪೂರ್ತಿ ಅದ್ರ ಮೇಲೆ ಫೋಕಸ್ ಮಾಡಿ. ವ್ಯೂಸು, ಸಬ್ಸ್ಕ್ರೈಬರು, ವಾಚ್ ಟೈಮು ಎಲ್ಲ ಕಂಪ್ಲೀಟ್ ಆಗುತ್ತೆ. ನಿಮ್ಮ ವಾಯ್ ಏನಿದೆ, ಯಾಕೆ ಮಾಡ್ತಾಯಿದ್ದೀರಾ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಆವಾಗ ಏನು ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಾಗ್ತಾ ಬರ್ತದೆ. ಅವ್ರು ಇವರ ವಿಡಿಯೋ ನೋಡೋ ಅವಶ್ಯಕತೆಯೂ ಇರಲ್ಲ. ನೀವು ನಿಮ್ಮ ಕಂಟೆಂಟ್ ಮೇಲೆ, ನಿಮ್ಮ ಸಬ್ಜೆಕ್ಟ್ ಮೇಲೆ ನೀವು ಕೆಲಸ ಮಾಡಿಲ್ಲ ಅಂದರೆ ಬೇರೆ ಬೇರೆ ಚಾನಲಲ್ಲಿ ವಾಚ್ ಟೈಮ್ ಜಾಸ್ತಿ ಮಾಡ್ಕೊಳ್ಳೋದು ಹೇಗೆ, ವ್ಯೂಸ್ ಜಾಸ್ತಿ ಮಾಡ್ಕೊಳ್ಳೋದು ಹೇಗೆ, ಸಬ್ಸ್ಕ್ರೈಬರ್ ಜಾಸ್ತಿ ಮಾಡ್ಕೊಳ್ಳೋದು ಹೇಗೆ ಅಂತ ಈ ರೀತಿ ವೀಡಿಯೋ ನೋಡ್ಕೊಂಡೇ ಇರಬೇಕಾಗ್ತದೆ. ಸೊ ನೀವು ಏನು ಮಾಡಬೇಕಂತಿದ್ರು, ಯಾವ ವಿಷಯ ನೀವು ಜನರಿಗೆ ಕೊಡಬೇಕಂತಿದ್ರು ಅದರಲ್ಲಿ ಎಕ್ಸ್ಪರ್ಟ್ ಆಗಿ. ನೀವು ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ, ಅವರೇ ಹುಡ್ಕೊಂಡು ಬರ್ತಾರೆ. ಅಂದಾಗೆ ಇದು ನನ್ನ ಸಬ್ಜೆಕ್ಟ್ ಅಲ್ಲ, ಯೂಟ್ಯೂಬ್ ಬಗ್ಗೆ ನನಗೇನೂ ಗೊತ್ತಿಲ್ಲ. ನಾನು ಅಲ್ಲಿ ಕಾಮೆಂಟ್ ನೋಡಿದ್ದೆ, ತುಂಬ ಜನ ಟ್ರೈ ಮಾಡ್ತಾಯಿದ್ದಾರೆ, ಒಂದು ವರ್ಷ ಎರಡು ವರ್ಷದಿಂದ ಸ್ಟ್ರಗಲ್ ಮಾಡ್ತಾಯಿದ್ದಾರೆ, ವಾಚ್ ಟೈಮ್ ಕಂಪ್ಲೀಟ್ ಆಗ್ತಾಯಿಲ್ಲ. ಸೊ ನಂದು ಆಯ್ತಲ್ಲ, ಅದಕ್ಕೆ ನಾನೇನು ಮಾಡಿದೆ ಅದನ್ನು ಹೇಳೋ ಪ್ರಯತ್ನ ಮಾಡಿದ್ದೀನಿ. ಕಂಟೆಂಟ್ ಮೇಲೆ ಫೋಕಸ್ ಮಾಡಿ. ಏನು ಗೊತ್ತಾ, ನಾನು ತರಕಾರಿ ತರಲಿಕ್ಕೆ ಹೋದೆ, ನಾನು ಅಲ್ಲಿ ಪಿಕ್ನಿಕ್ಗೆ ಹೋಗಿದ್ದೆ, ಈ ದೇವಸ್ಥಾನಕ್ಕೆ ಹೋಗಿದ್ದೆ, ನಾನು ಬಟ್ಟೆ ತೊಗೊಂಡೆ, ನಾನು ಒಡವೆ ತೊಗೊಂಡೆ, ಇದ್ರ ಮೇಲೆ ಯಾರಿಗೂ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಅವ್ರ ಜೀವನದಲ್ಲಿ ಏನಾದರೂ ವ್ಯಾಲ್ಯೂ ಆ್ಯಡ್ ಮಾಡೋದನ್ನು ನೋಡಿ, ಎಲ್ಲ ಕಂಪ್ಲೀಟ್ ಆಗ್ತದೆ. ನನಗೆ ಯೂಟ್ಯೂಬಿಂದ ಇಷ್ಟು ದುಡ್ಡು ಬಂತು ಅಂತ ನಾನು ತೋರಿಸ್ಕೊಳ್ಳೋದಲ್ಲ, ಅವ್ರ ಜೀವನದಲ್ಲಿ ಏನಾದರೂ ಆ್ಯಡ್ ಮಾಡಲಿಕ್ಕಾಗತ್ತಾ, ಅವರು ದುಡ್ಡು ಮಾಡೋದು ಹೇಗೆ, ಅದನ್ನು ಹೇಳ್ಕೊಳ್ಳಿಕ್ಕಾಗತ್ತಾ, ಅದ್ರ ಮೇಲೆ ಫೋಕಸ್ ಮಾಡಿ. ಈ ನಾಲ್ಕು ಸಾವಿರ ವಾಚ್ ಟೈಮ್ ಅನ್ನೋದು ಅದು ನಿಮ್ಗೊಂಥರ ಪರೀಕ್ಷೆ ಇದ್ದಂಗೆ. ಆ ಪರೀಕ್ಷೆನ ಪಾಸ್ ಆಗಬೇಕು. ನೀವು ಹಾಗೋ ಹೀಗೋ ಮಾಡಿ ವಾಚ್ ಟೈಮ್ ಕಂಪ್ಲೀಟ್ ಮಾಡಿ ಚಾನಲ್ನ ಮಾನಿಟೈಸ್ ಮಾಡಿಕೊಂಡ್ರೂ ಸಹ ಆಮೇಲೆ ದುಡ್ಡು ಬಂದುಬಿಡಲ್ಲ. ಯಾಕಂದರೆ ವ್ಯೂಸ್ ಬರಬೇಕಾಗ್ತದೆ. ವ್ಯೂಸ್ ಬರಬೇಕು ಅಂದರೆ ನಿಮ್ಮ ಕಂಟೆಂಟಲ್ಲಿ, ವಿಷಯದಲ್ಲಿ, ಸಬ್ಜೆಕ್ಟಲ್ಲಿ ನಾಲೆಜ್ ಇರಬೇಕು, ಡೆಪ್ತ್ ಇರಬೇಕು, ಏನಾದರೂ ಪರಿಹಾರ ಇರಬೇಕು, ಜನರ ಜೀವನದಲ್ಲಿ ವ್ಯಾಲ್ಯೂ ಆ್ಯಡ್ ಮಾಡೋಗಿರಬೇಕು, ಜನರ ಜೀವನದಲ್ಲಿ ಏನಾದರೂ ಬೆಲೆ ಆ್ಯಡ್ ಮಾಡಬೇಕು. ಆವಾಗಲೇ ಜನ ನಿಮ್ಮ ಚಾನಲ್ನ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ತಾರೆ, ವ್ಯೂಸು ಬರ್ತದೆ.